ಎಲ್ಲರಿಗೂ ನಮಸ್ಕಾರ. Kannada Kahale ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮೆಲ್ಲರ ಪ್ರೀತಿಯ ಹೆಮ್ಮೆಯ ಕನ್ನಡತಿ ಶುಭ ಪಲ್ಲವಿ. ಸರ್ವರಿಗೂ ಕನ್ನಡ Rajyotsava ದ ಹಾರ್ದಿಕ ಶುಭಾಶಯಗಳು. ಸ್ನೇಹಿತರೆ, ನಾಡಿಗೊಂದು ಭಾಷೆ, ಭಾಷೆಗೊಂದು ಪರಂಪರೆ, ಪರಂಪರೆಗೊಂದು ಸಂಸ್ಕೃತಿ, ಸಂಸ್ಕೃತಿಯೊಳಗೆ ಇತಿಹಾಸ, ಇತಿಹಾಸದೊಳಗಿನ ಸ್ವಾರಸ್ಯ. ನಮ್ಮ ನಾಡು ನುಡಿ ಹುಟ್ಟಿದ್ದು ಹೇಗೆ, ಈ ಒಂದು Rajyotsava ಹುಟ್ಟಿದ್ದು ಹೇಗೆ, ಈ ಒಂದು ಸ್ವಾರಸ್ಯಕರ ಘಟನೆಯನ್ನ ತಿಳ್ಕೊಳ್ಳೋದೇ ಇವತ್ತಿನ ಸಂಚಿಕೆ. ಕನ್ನಡ Rajyotsava ಅಂದ್ರೆ ಪ್ರತಿ ವರ್ಷ November ಒಂದರಂದು ನಾವು ಆಚರಿಸುವ ನಮ್ಮ ನಾಡಿನ ಹುಟ್ಟುಹಬ್ಬ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ವಿಶಾಲ ಮೈಸೂರು ರಾಜ್ಯ ಹುಟ್ಟಿತು. ದಕ್ಷಿಣ ಭಾರತದ ನಾಲ್ಕು ವಿವಿಧ ಪ್ರಾಂತಗಳಲ್ಲಿ ನಮ್ಮ ಕನ್ನಡ ಭಾಷೆಯನ್ನ ಮಾತನಾಡುವಂತಹ ಪ್ರದೇಶಗಳನ್ನ ಒಟ್ಟುಗೂಡಿಸಿ ಈ ರಾಜ್ಯ ರಚನೆಯಾಗುತ್ತೆ. ಹಳೆಯ ಮೈಸೂರು ರಾಜ್ಯ ಬಾಂಬೆ ಪ್ರೆಸಿಡೆನ್ಸಿಯಿಂದ ಹತ್ತು ಜಿಲ್ಲೆಗಳು, ಹೈದರಾಬಾದ್ ರಾಜ್ಯದಿಂದ ಐದು ಜಿಲ್ಲೆಗಳು, ಮದರಾಸ್ ಪ್ರೆಸಿಡೆನ್ಸಿಯಿಂದ ನಾಲ್ಕು ಪ್ರದೇಶಗಳು. ಈ ಎಲ್ಲಾ ಪ್ರದೇಶಗಳನ್ನ ವಿಲೀನಗೊಳಿಸಿ ಒಂದು ರಾಜ್ಯವನ್ನಾಗಿ ಘೋಷಿಸಿದಂತಹ ದಿನವನ್ನ ನಾವು ನಾಡಹಬ್ಬವಾಗಿ ಆಚರಿಸ್ತಾ ಇದ್ದೇವೆ. ಸ್ನೇಹಿತರೆ, ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಬೆಳಗಿನ ಜಾವ ಮುಂಜಾನೆಯಲ್ಲಿ ಬೆಂಗಳೂರಿನ ಕಂಟೋನ್ಮೆಂಟ್ ಮೈದಾನದಲ್ಲಿ ನಮ್ಮ ನಾಡ ಹಬ್ಬದ ಉದ್ಘಾಟನೆಯಾಗುತ್ತೆ. ಹಾಗೆ ನಮ್ಮ ಭಾರತದ ರಾಷ್ಟ್ರಪತಿಗಳಾದಂತಹ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ವಿಶಾಲ ಮೈಸೂರು ರಾಜ್ಯವನ್ನ ಉದ್ಘಾಟನೆ ಮಾಡ್ತಾರೆ. ಅದೇ ದಿನದಂದು ಶ್ರೀ ಜಯಚಾಮರಾಜೇಂದ್ರ ಒಡೆಯರ್ರವರು ನಮ್ಮ ಹೊಸ ರಾಜ್ಯದ ರಾಜ್ಯಪಾಲರಾಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ. ಹಾಗೆ ಶ್ರೀ
ಎಸ್ ನಿಜಲಿಂಗಪ್ಪನವರು.
ನಮ್ಮ ಹೊಸ ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕಾರ ಮಾಡ್ತಾರೆ. ಅದೇ ದಿನ ಹಂಪಿಯ ವಿರೂಪಾಕ್ಷ ದೇವಾಲಯದಲ್ಲಿ ನಮ್ಮ ಕರ್ನಾಟಕದ ಕುಲಪುರೋಹಿತರೆನಿಸಿದಂತಹ ಆಲೂರು ವೆಂಕಟರಾಯರ ನೇತೃತ್ವದಲ್ಲಿ ಎಲ್ಲ ಧಾರ್ಮಿಕ ಆಚರಣೆಗಳು ಕೂಡ ನಿರ್ವಿಘ್ನವಾಗಿ ನಡೆಯುತ್ತೆ. ಸ್ನೇಹಿತರೆ, ನಮ್ಮ ವಿಶಾಲ ಮೈಸೂರು ರಾಜ್ಯ ಕರ್ನಾಟಕ ಆದದ್ದು ಹೇಗೆ? ಸಾವಿರದ ಒಂಬೈನೂರ ಐವತ್ತಾರರಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಮೂರರವರೆಗೆ, ಅಂದರೆ ಹದಿನೇಳು ವರ್ಷಗಳ ಕಾಲ ನಮ್ಮ ರಾಜ್ಯ ವಿಶಾಲ ಮೈಸೂರು ರಾಜ್ಯ ಆಗ್ತಾ ಆಗಿತ್ತು. ಆದರೆ ಈ ಹೆಸರು ಸಂಪೂರ್ಣ ರಾಜ್ಯದ ಗುರುತನ್ನ ಸಾಕಷ್ಟು ಪ್ರತಿನಿಧಿಸ್ತಾ ಇರಲ್ಲ. ಹಾಗಾಗಿ ಬಹಳಷ್ಟು ಜನರ ಆಗ್ರಹಕ್ಕೆ ಕಿವಿಗೊಟ್ಟು ನಮ್ಮ ಮೈಸೂರು ರಾಜ್ಯವನ್ನ ಕರ್ನಾಟಕ ಅಂತ ಬದಲಾವಣೆ ಮಾಡಲಾಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತ ಮೂರರ ನವೆಂಬರ್ ಒಂದರಂದು, ಅಂದರೆ ಹದಿನೇಳನೇ ವಾರ್ಷಿಕೋತ್ಸವದಂದು ನಮ್ಮ ನಾಡು ಕರ್ನಾಟಕ ಅಂತ ಆಗುತ್ತೆ. ಸ್ನೇಹಿತರೆ, ಕರ್ನಾಟಕಕ್ಕೆ ಕರ್ನಾಟಕ ಎನ್ನುವಂತಹ ಪದ ಹೇಗೆ ಬಂತು ಅಂತ ಗೊತ್ತಿದೆಯಾ? ಕರ್ನಾಟಕ ಎನ್ನುವಂತಹ ಈ ಒಂದು ಪದಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಕ್ರಿಸ್ತಶಕ ನಾಲ್ಕರಿಂದ ಆರನೇ ಶತಮಾನದವರೆಗೆ ಕದಂಬರು ಕರ್ನಾಟಕ ಎನ್ನುವಂತಹ ಈ ಪದವನ್ನ ಬಳಸಿದಂತಹ ಮೊದಲಿಗರು. ಚಾಲುಕ್ಯರು ಮತ್ತೆ ರಾಷ್ಟ್ರಕೂಟರು ಕರ್ನಾಟಕ ಪ್ರಭುಗಳು ಎಂಬ ಬಿರುದನ್ನ ಪಡೆದಿರ್ತಾರೆ. ಇದಲ್ಲದೆ ಹೊಯ್ಸಳರು ಕ್ರಿಸ್ತಶಕ ಹನ್ನೊಂದನೇ ಶತಮಾನದಿಂದ ಹದಿನಾರನೇ ಶತಮಾನದವರೆಗೂ ಕರ್ನಾಟಕ ಸಿಂಹಾಸನಾಧೀಶ್ವರರು ಎಂಬ ಬಿರುದನ್ನ ಕೂಡ ಪಡೆದಿರ್ತಾರೆ. ಇದಲ್ಲದೆ ವಿಜಯನಗರ ಸಾಮ್ರಾಜ್ಯವನ್ನ ಕರ್ನಾಟಕ ಸಂಸ್ಥಾನ ಅಂತಾನೆ ಕರೆಯಲಾಗ್ತಿತ್ತು. ಹಾಗೆ ಮೈಸೂರು ಮಹಾರಾಜರನ್ನ ಕರ್ನಾಟಕ ಸಿಂಹಾಸನಾಧೀಶ್ವರರು ಎಂಬ ಬಿರುದನ್ನ ಪಡೆದಿರ್ತಾರೆ.
ಹೀಗೆ ಸುಮಾರು ಸಾವಿರದ ಆರುನೂರು ವರ್ಷಗಳಿಂದ ವಿವಿಧ ರಾಜವಂಶಗಳು ವಿವಿಧ ಕಾಲಗಳಲ್ಲಿ ಈ ಭೂಮಿಯನ್ನ ಕರ್ನಾಟಕ ಎಂದೇ ಕರೆದಿವೆ.
ಕರ್ನಾಟಕ ನಮ್ಮ ಭೂಮಿಯ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಗುರುತನ್ನ ಸೂಚಿಸುವಂತಹ ಒಂದು ಹೆಸರಾಗಿದೆ. ಈ ರಾಜ್ಯೋತ್ಸವದಂದು ನಮ್ಮ ಮೂಡನೆಯ ಕನ್ನಡಿಗರಿಗೆ ನಮನ, ನಮ್ಮ ನಾಡಿಗೆ ನಮನ, ನಮ್ಮ ನುಡಿಗೆ ನಮನ. ಕನ್ನಡ ನಾಡು ನುಡಿ ಚಿರಂಜೀವಿಯಾಗಿರಲಿ. ನವೆಂಬರ್ ಒಂದರ ಕನ್ನಡಿಗರಾಗದೆ ಪ್ರತಿದಿನ ಕನ್ನಡವನ್ನ ಬಳಸ್ತಾ ಹೆಮ್ಮೆಯ ಕನ್ನಡಿಗರಾಗಿರೋಣ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯವರೆಗೂ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯೊಂದಿಗೆ. ಅಲ್ಲಿವರೆಗೂ ಪ್ರತಿಕ್ಷಣ ಕನ್ನಡಮಯವಾಗಿರಲಿ, ಪ್ರತಿಕ್ಷಣ ಶುಭವಾಗಿರಲಿ. ನಮಸ್ಕಾರ.
ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ,
ಗಂಧದ ಚಂದದ ಹೊನ್ನಿನ ಗಣಿಯೇ,
ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.